ಸ್ವಾಮಿ ಶರಣು ಅಯ್ಯಪ್ಪ ಶರಣು ಸ್ವಾಮಿ ಶರಣು ಶರಣು ಗುರು ಸ್ವಾಮಿ ಶರಣು ಅಯ್ಯಪ್ಪ.
ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿಗಳೇ, ಮೊನ್ನೆ ದಿವಸ ಅಂದರೆ ಸಂಡೇ ಭಾನುವಾರ ಭಕ್ತರ ಸಂಖ್ಯೆ ತುಂಬ ಕಡಿಮೆ ಇತ್ತು ಸನ್ನಿಧಾನದಲ್ಲಿ. ಸೊ ಆ ವಿಡಿಯೋವನ್ನು ನೋಡಿದಂತಹ ಸ್ವಾಮಿಗಳು ಇದು ಫೇಕ್ ವಿಡಿಯೋ ಅಂತ ಹೇಳ್ತಾ ಇದ್ರು. ಸ್ವಾಮಿ, ಫೇಕ್ ಅಲ್ಲ ಸ್ವಾಮಿ, ಇದು ಲೈವ್ ಬಂದಂತಹ ವಿಡಿಯೋ ಸ್ವಾಮಿ. ಸ್ವಾಮಿ ಶರಣಂ. ನೀವು ನೋಡಿ, ನಿಮಗೋಸ್ಕರ ಈ ವಿಡಿಯೋ ಹುಡುಕಿ ಈ ಯೂಟ್ಯೂಬಲ್ಲಿ ಹಾಕ್ತಾ ಇದ್ದೀನಿ ಅಯ್ಯಪ್ಪ. ನೀವು ಸ್ವಾಮಿ ಶರಣಂ. ನಾವು ಯಾವುದೇ ರೀತಿ ಫೇಕ್ ವಿಡಿಯೋ ಹಾಕಲ್ಲ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ, ಇವತ್ತು 8ನೇ ತಾರೀಕು ರಾತ್ರಿ 10 ಗಂಟೆ ನಾವು ಏರುಮಲೆಯಲ್ಲಿದ್ದೀವಿ. ಗರ್ದಿ ಏನಿಲ್ಲ. ಸ್ವಾಮಿ ಶರಣಮಯ್ಯಪ್ಪ. ಆರಾಮಾಗಿ ಬರ್ಬೋದು. ಮಳೆ ಸ್ವಲ್ಪ ಇದೆ ಅಷ್ಟೇ, ಬಿಟ್ಟರೆ ಬಹಳ ಮಳೆ ಇಲ್ಲ. ಸ್ವಾಮಿ ಶರಣಮಯ್ಯಪ್ಪ. ಈ ವರ್ಷ ಅಷ್ಟೇನು ಗರ್ದಿ ಇಲ್ಲ ಸ್ವಾಮಿ. ಆಮೇಲೆ ಆಮೇಲೆ ಜನ ಬರ್ತಾರೆ. ಬಟ್ ಸ್ವಾಮಿ ಶರಣಮಯ್ಯಪ್ಪ. ಮಳೆ ಸ್ವಲ್ಪ ಬಂತು. ಕೊಟ್ಟಾಯಂವರೆಗೂ ಮಳೆ ಭಾಳ ಇದೆ, ಮಳೆ ಇದೆ. ಆದ್ರೆ ಅಷ್ಟೇನು ಹೇಳ್ದಂಗಿಲ್ಲ. ಬಟ್ ಏರುಮಲೆಯಲ್ಲೆಲ್ಲ ಏನು ಮಳೆ ಇಲ್ಲ. ನಾವು ಇವಾಗ ಇಲ್ಲಿಂದ ದರ್ಶನ ಎಲ್ಲ ಮುಗಿಸ್ಕೊಂಡು ಶಬರಿಮಲೆಗೆ ಹೊರಟಿದ್ದೀವಿ ಸ್ವಾಮಿ. ಸ್ವಾಮಿ, ಮತ್ತೆ ಸ್ಪಾಟ್ ಬುಕ್ಕಿಂಗ್ ಈಸಿ ಆಗುತ್ತೆ, 2 ನಿಮಿಷದಲ್ಲಿ ಮುಗಿಯುತ್ತೆ ಸ್ಪಾಟ್ ಬುಕ್ಕಿಂಗು. ಸ್ವಾಮಿ ಶರಣಮಯ್ಯಪ್ಪ.
ಪಡೆಯತಕ್ಕದ್ದು. ಸ್ವಾಮಿ ಶರಣಂ. ಅನ್ನದಾನಂ ಮಹಾದಾನಂ. ശബരീശന്റെ ദർശനത്തിനായി പമ്പയിൽ എത്തിയിട്ടുള്ള എല്ലാ അയ്യപ്പ ഭക്തന്മാർക്കും പമ്പാ നദിക്കരയിലുള്ള തിരുവിതാംകൂർ ദേവസ്വം ബോർഡിന്റെ അന്നദാന മണ്ഡപത്തിൽ ഇപ്പോൾ
ನೋಡಿ ಸ್ವಾಮಿ, ಸೇತುವೆ ನೋಡ್ಬೋದು ನೀವು, ಪಂಪಾ ನದಿ ಸೇತುವೆ.
അയ്യപ്പ സ്വാമി ഭക്തർ അന്നദാനത്തിൽ പങ്കെടുക്കണമെന്ന്
ಜನನೇ ಇಲ್ಲ, ಸ್ವಾಮಿಗಳೇ ಇಲ್ಲ. ಹಾಗೆ ನದಿ ಹತ್ರನೂ ಕಡಿಮೆ ಜನಸಂಖ್ಯೆ ಇದೆ ಸ್ವಾಮಿ. ಪಂಪಾ ನದಿ ಪಕ್ಕ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಕಡಿಮೆ ಜನಸಂಖ್ಯೆ ಇದೆ. ಸ್ವಾಮಿಗಳು ಯಾವುದೇ ಭಯ ಪಡದೆ ಆರಾಮಾಗಿ ಬಂದು ದರ್ಶನ ಮಾಡ್ಬೋದು ಸ್ವಾಮಿ. ಸ್ವಾಮಿ ಶರಣಮಯ್ಯಪ್ಪ. ತುಂಬ ಕಡಿಮೆ ಜನಸಂಖ್ಯೆ ಇದೆ ಸ್ವಾಮಿ.
ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ. ಇವಾಗ ಟೈಮು 9:20ಆಗಿದೆ. ಸ್ವಾಮಿಗಳೇ ಇಲ್ಲ ಸ್ವಾಮಿ, ಎಲ್ಲ ಫುಲ್ ಖಾಲಿ ಇದೆ. ಫುಲ್ ವೈಕುಂಠಂ ಫುಲ್ ಖಾಲಿ ನೋಡ್ಬೋದು, ಸ್ವಾಮಿಗಳೇ ಇಲ್ಲ. ರಶ್ ಇಲ್ದಿರೋ ದೇವ್ರು ನೋಡ್ಕೊಂಡ್ ಬರ್ಬೋದು, ಏನು ತೊಂದರೆ ಇಲ್ಲ. ಫುಲ್ ಖಾಲಿ ಶಬರಿಮಲೆ, ಫುಲ್ ಖಾಲಿ ಐತೆ ಸ್ವಾಮಿ. ಯಾರು ಬೇಕೋ ದೇವ್ರ ದರ್ಶನ ಆರಾಮಾಗಿ ಆಗುತ್ತೆ, ಒಳ್ಳೆ ದರ್ಶನ ಮಾಡ್ಬೋದು ಇವತ್ತು. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಂ ಅಯ್ಯಪ್ಪ. ಸ್ವಾಮಿ, ಹತ್ತಾಳ ಪೂಜೆ ನಡೀತಾ ಐತೆ. ಫುಲ್ ಖಾಲಿ ಆಗೈತೆ ಸ್ವಾಮಿ ಎಲ್ಲ ದೇವಸ್ಥಾನ ಫುಲ್ ಖಾಲಿ.
ಸ್ವಾಮಿ ಶರಣಂ. 11:18 ಆಗಿದೆ. ಹರಿವರಾಸನೆಲ್ಲ ಮುಗೀತು. ಇಲ್ಲಿ ನೋಡಿ, ಶಬರಿಮಲೆ ಇವಾಗ ಲೈವ್. 11:20 ಡಿಸೆಂಬರ್ 8. ಸ್ವಾಮಿ ಶರಣಂ. 11:18 ಆಗಿದೆ. ಹರಿವರಾಸನೆಲ್ಲ ಮುಗೀತು. ಇಲ್ಲಿ ನೋಡಿ, ಶಬರಿಮಲೆ ಇವಾಗ ಲೈವ್. 11:20, ಡಿಸೆಂಬರ್ 8. ಸ್ವಾಮಿ ಶರಣಂ. ಡಿಸೆಂಬರ್ 9 ತಾರೀಕು, ಸಮಯ 6:55. ನೋಡಿ, ಈ ಥರ ಫುಲ್ಲು ನಡಪಂದಲ್ಲಿ ಫುಲ್ಲು ರಶ್ ಇದೆ. ಫುಲ್ ಜನ ಇವತ್ತು, ಬೆಳಗ್ಗೆನೆ ಫುಲ್ ಜನ. ನಡಪಂದಲ್ಲಿ ಫುಲ್ ಜನ ಇವತ್ತು.